Rakshita Shetty ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶೋನಲ್ಲಿದ್ದಾರೆ. ಈಗಾಗಲೇ ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ, ರಾಶಿಕಾ ಶೆಟ್ಟಿ, ರಿಷಾ ಗೌಡ ಹಾಗೂ druvanth ಇವರೆಲ್ಲರೂ rakshita ಅವರ ವಿರುದ್ಧವಾಗಿಯೇ ಇದ್ದಾರೆ. ಯಾವಾಗಲೂ rakshita ಅವರ ವಿರುದ್ಧವಾಗಿಯೇ ಪಿತೂರಿ ಮಾಡುತ್ತಿರುತ್ತಾರೆ. rakshita ವಿರುದ್ಧವಾಗಿ ಮನೆ ಮಂದಿ ಎಲ್ಲ ಜಗಳ ಆಡ್ತಿರೋದು, ಪಿತೂರಿ ನಡೆಸ್ತಿರೋದು, ಇದರ ಬಗ್ಗೆ ಬೇಸರಗೊಂಡ rakshita ಅವರ ಅಜ್ಜಿ ಮೊದಲ ಬಾರಿಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ್ದಾರೆ. ಹೌದು, rakshita ಶೆಟ್ಟಿಗೆ ಕನ್ನಡ ಬರುತ್ತದೆ, ಆದರೂ ಕೂಡ ಸುಮ್ಮನೆ ಎಲ್ಲಾ ಭಾಷೆ ಸೇರಿಸಿ ಮಿಕ್ಸ್ ಮಾಡಿ ಮಾತನಾಡುತ್ತಾಳೆ ಅಂತ druvanth ಆರೋಪ ಮಾಡಿದ್ದರು. ಈ ಬಗ್ಗೆ rakshita ಶೆಟ್ಟಿ ಅವರ ಅಜ್ಜಿ ಹಾಗೂ ಅಕ್ಕ ಪಕ್ಕದ ಮನೆಯವರು ಮಾತನಾಡಿದ್ದಾರೆ. rakshita ಶೆಟ್ಟಿ ಅವರ ಅಜ್ಜಿ ಏನು ಹೇಳಿದ್ರು ಅಂದ್ರೆ, rakshita ಶೆಟ್ಟಿ ಮುಂಬೈನಲ್ಲಿ ಇದ್ದವಳು, ಹೀಗಾಗಿ ಅವಳಿಗೆ ಸ್ಪಷ್ಟವಾಗಿ ಕನ್ನಡ ಬರೋದಿಲ್ಲ. ಕನ್ನಡ ಹಾಗೂ ತುಳು ಭಾಷೆ ಮಿಕ್ಸ್ ಮಾಡಿ ಮಾತಾಡ್ತಾಳೆ. ಈಗ ಅವಳ ಕನ್ನಡ ಭಾಷೆ ಸುಧಾರಿಸಿದೆ, ಈಗ ಆಟವನ್ನು ಚೆನ್ನಾಗಿ ಆಡುತ್ತಿದ್ದಾಳೆ ಎಂದು rakshita ಅವರ ಅಜ್ಜಿ ಹೇಳಿದ್ದಾರೆ. ಮಲ್ಲಮ್ಮ ಎಲಿಮಿನೇಟ್ ಆಗಿ ಹೋದ ಮೇಲೆ rakshita ಒಂಟಿಯಾಗಿದ್ದಳು. ಅವಳು ಅಳೋದು ನೋಡಿ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ನನಗೆ gillinata ತುಂಬಾ ಇಷ್ಟ ಆಗ್ತಾರೆ. rakshita ಇಲ್ಲ ಅಂದ್ರೆ gilli ನಟನೆ ಗೆಲ್ಲಬೇಕು. ಇನ್ನು rakshita ಶೆಟ್ಟಿಗೆ ಕನ್ನಡ ಮಾತಾಡೋದು ಅಂದ್ರೆ ತುಂಬಾನೇ ಇಷ್ಟ. ಈಗ ಅವಳು ಕನ್ನಡ ಕಲಿಯುತ್ತಿದ್ದಾಳೆ. ಅಶ್ವಿನಿ ಗೌಡ ಅವರು ರಕ್ಷಿತಾಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಇದು ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಎಂದು rakshita ಶೆಟ್ಟಿ ಅವರ ಪಕ್ಕದ ಮನೆಯವರಾದ ಪ್ರತಿಮಾ ಅವರು ಹೇಳಿದ್ದಾರೆ. druvanth ಅವರಿಗೆ rakshita ಅವರ ಮುಂದೆ ಬಂದು ಮಾತಾಡೋಕೆ ಧೈರ್ಯ ಇಲ್ಲ. ಹೌದು, rakshita ತನ್ನ ಸ್ವಭಾವ ಹೇಗಿದೆಯೋ ಹಾಗೆಯೇ ಇದ್ದಾಳೆ. rakshita ಬಗ್ಗೆ druvanth ಅವಳ ಬೆನ್ನ ಹಿಂದೆ ಮಾತಾಡಿರೋದು ಹಾಗೂ ಅಶ್ವಿನಿ ಗೌಡ ಟಾರ್ಗೆಟ್ ಮಾಡ್ತಿರೋದು ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. rakshita ಮುಂದೆಯೇ ಈ ರೀತಿ ಮಾತಾಡಿದರೆ ಧ್ರುವಂತ್ಗೆ ಅವಳು ಸರಿಯಾಗಿ ಉತ್ತರ ಕೊಡ್ತಾಳೆ ಅನ್ನೋದು ಗೊತ್ತಿದೆ. ಅದಕ್ಕೆ ಅವನು ಅವಳ ಮುಂದೆ ಮಾತಾಡೋಕೆ ಹೆದರ್ತಾನೆ. ಇನ್ನು ಅಶ್ವಿನಿ ಗೌಡ ಅವರು ನೂರು ಸಿನಿಮಾ ಮಾಡಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಆದರೆ rakshita ಒಂದು ಯೂಟ್ಯೂಬ್ ಚಾನೆಲ್ ಮಾಡಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾಳೆ. ಅವಳೇ ಗ್ರೇಟ್. druvanth ಸಿಕ್ಕಾಪಟ್ಟೆ ಫೇಕ್ ಮನುಷ್ಯ. ಇನ್ನು ಎರಡು ವಾರಕ್ಕೆ druvanth ಹೊರಗೆ ಬರ್ತಾನೆ ನೋಡಿ, ಇದಂತೂ ಸತ್ಯ ಎಂದು ಪಕ್ಕದ ಮನೆಯವರು ಹೇಳಿದ್ದಾರೆ. ಆ ಪಾಪದ ಹುಡುಗಿ ಮೇಲೆ ಎಲ್ಲರೂ ಬೇಕು ಬೇಕು ಅಂತ ಜಗಳ ಮಾಡ್ತಿದ್ದಾರೆ, ಹಠ ಸಾಧಿಸ್ತಿದ್ದಾರೆ. ಅವರ ಹಠದಿಂದಾಗಿ ಆ ಹುಡುಗಿಗೆ ಬರಬೇಕಾದ ಪತ್ರ ಬರಲಿಲ್ಲ. ಇದರಿಂದ ನಮಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು ಎಂದು ಹೇಳಿಕೊಂಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, druvanth ಹಾಗೂ ಅಶ್ವಿನಿ ಗೌಡ ಇವರಿಬ್ರು ಮಾಡಿದ್ದು ಎಷ್ಟು ಸರಿ ಹಾಗೂ ಎಷ್ಟು ತಪ್ಪು. ಹಾಗೆ rakshita ಅವರ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.